ನಮಸ್ಕಾರ gamers, welcome back to new video. So ಇವತ್ತು ನಾವೊಂದು I am not alone ಅಂತ ಒಂದು ಹಾರರ್ ಗೇಮ್ ಮಾಡ್ತಿದ್ದೀವಿ. ಹಿ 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 ಯಾವ ಥರ ಭಕ್ತಿ ಮಾಡಿದೆ ಹೆಂಗ್ರು ನಾನು? ಅಲ್ಲಲ್ಲ, I am not alone ಅಂತೆ. Alone, I am not alone horror game. Find out, run away. Run away ಯಾಕೆ? ಫೈಂಡ್ ಔಟ್ ಏನು ಆಗಿದೆ ಅಂತ ಹೋಗಿ ನೋಡೋಣ. I should keep close the T V so much as much as possible. ಯಾಕೆ? ಹೌದಾ, ಟಿ ವಿ ಕ್ಲೋಸ್ ಮಾಡ್ಬೇಕು ಅಷ್ಟೇ ತಾನೇ? ಹೋಗೋಣ ಬರ್ರಿ, ಟಿ ವಿ ಅಂತ ಕ್ಲೋಸ್ ಮಾಡೋಣ. ಎಲ್ಲ ಟಿ ವಿ ಇದೇನಾ? ಟಿ ವಿ ಕ್ಲೋಸ್ ಹೆಂಗೆ ಮಾಡೋದು? ಯಾವ ಬಟನ್ ಹತ್ತದ್ರು? ಟಿ ವಿ ಡೈರೆಕ್ಷನ್ ಈ ಕಡೆಗೈತೆ, ಇಲ್ಲೇನಿಲ್ಲ. ಇಲ್ಲಿಗೆಲ್ಲಾದ್ರೂ ಹೋಗ್ಬೇಕಾ ನಾವು? ಸ್ಪೀಡಾಗೊಡು, ಸ್ಪೀಡಾಗೊಡು. ಇಲ್ಲ, ಇಲ್ಲೇನಿಲ್ಲ. ಚಕ್ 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 ಅಂತ ಏನೋ ಬರ್ತಿಲ್ಲ ಅಲ್ಲಿ. ಅಣ್ಣ, ಟಿ ವಿ ಅಣ್ಣ. ಓ ಓ ಅರ್ಥ ಆಯ್ತು. ಒಂದೊಂದು ಡೈರೆಕ್ಷನಿಗೆ ಒಂದೊಂದು ಕಡೆ ತಿರುಗಿ ಟಿ ವಿ ಆಫ್ ಮಾಡಕ್ಕೆ ಹೋದ್ರೆ ಗೊತ್ತಾಯ್ತು. ಅಲ್ಲಿ ನಾವು ಇನ್ವೆಸ್ಟಿಗೇಟ್ ಮಾಡಬೇಕು. ಸ್ಟಾರ್ಟ್ ಆಯ್ತಾ? ನನಗೇನು ಭಯ ಇಲ್ಲಪ್ಪ. I am ಪಿರೋ ಪಿರೋ in horror game. ಏನೈತಿಲ್ಲಿ? ಕಸ ಬಿದ್ದೈತೆ. ಹಾರ್ಟ್ ಬೀಟ್ ಆಗಿ ಜಾಸ್ತಿ ಆಗಿದೆ. ಇಲ್ಲೇನು ಬರ್ದವ್ರೆ? There was a world before the this one, a corrupt and evil world, a world that still exist. This is where I have ended up. There is no way out and this is where I will die. ಹಾ, ವೈ ವೈ ಬ್ರೋ, ಯಾಕೆ? ಏನಕ್ಕೆ ಏನಕ್ಕೆ ಏನಕ್ಕೆ? ನಾನೇನು ಯಪ್ಪ, ಏನು ಗೇಮ್ ಗುರು ಇದು? ಏನು ಮಿಸ್ಟೇಕ್ ಮಾಡಿದೆ ನಾನಲ್ಲಿ? I think ಜಾಸ್ತಿ ಹೊತ್ತು ನಾವು ಇರಬಾರ್ದು, ಟಿ ವಿ ಬೇಗ ಆಫ್ ಮಾಡ್ಬೇಕು. ಎಸ್ ಎಸ್ ಫಸ್ಟ್ ಪಟ್ ಅಂತ ಹೋಗ್ಬಿಟ್ಟು ಇದನ್ನ ಇದನ್ನ ಮುಟ್ಬಿಟ್ಟು ಬಂದ್ರೆ ನಾ ಟಿ ವಿ ಆ ಕಡೆ ತಿರುಗೋದು. ಸೊ ಫಸ್ಟ್ ಇದು ಮುಟ್ಬಿಟ್ಟು ಟಚ್ ಟಚ್ ಅಂತ ಹೋಗ್ಬಿಟ್ಟು ಟಿ ವಿ ತಿರ್ಗ್ಸೋಣ ಬರ್ರಿ. ತಿರ್ಗಲೇ, let's go. ಇದನ್ನು ಬೇಗ ಬಂದ್ಬಿಟ್ಟು ಅದು ಓದ್ಬಿಟ್ಟು ಅದಾದ್ಮೇಲೆ ಟಿ ವಿ ತಿರ್ಗ್ಸೋಣ. ಓಕೆ ಓಕೆ, ಚೇರ್ ಹೋಯ್ತು. ಮತ್ತೆ ಎದ್ರುಕೊಂಡಲ್ಲ ಗುರು ಚೇರಿಂದ. ಎಕ್ಸಿಟ್. ಸೀದಾ ಸೀದಾ ಎಲ್ಲಿ ಟಿ ವಿ? ಎಸ್, ಬೇಗ ಹೋಗಿ ಬೇಗ ಹೋಗಿ ಬೇಗ ಹೋಗು. ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇದೆ. ಹಾಂ, let's go. ಓ, ಯಾವುದೋ ವಸ್ತು ಮೇಲೆ ಬೆಡ್ಶೀಟ್ ಹೊತ್ಸವ್ರೆ. ಲೇಟ್ ಮಾಡಬಾರ್ದು, ಬೇಗ ಇನ್ವೆಸ್ಟಿಗೇಟ್ ಮಾಡಬೇಕು. ಯಪ್ಪ, ಹೆಂಗಿದೆ ನೋಡ್ರಿ ಇದು ಹಾರರ್ ವೈಬ್. ಮೆಟ್ಲು ಬಂತು, thank you. ಇದ್ಯಾರ್ದು ಕೈ? ಓಕೆ ಓಕೆ, ಹೋಗ್ತೀನಿ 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 ಹೋಗ್ತೀನಿ. ಮೇಲೋಗಿ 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 ಮೇಲೋಗು. ಬರ್ತಾಯ್ತು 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 ಅದು ಬರ್ತೈತೆ. ಯಾವುದೋ ದೆವ್ವ ಬಂತು ಗುರು ಅಲ್ಲಿ. ನೋಡ್ರಿ ನೋಡ್ರಿ ನೋಡ್ರಿ, ಬಂತು. ನಾನು ಒಬ್ಬನೇ ಇದ್ದೆ ಅನ್ಕೊಂಡಿದ್ದೆ ಈ ಮನೇಲಿ, ಯಾರೋ ಅವರೇ. ಇನ್ವೆಸ್ಟಿಗೇಟ್ ಮಾಡಬೇಕು. ಕೆಳಗೆ ಹೋಗ್ಲಾ? I think ಹೋಗ್ಬಿಟ್ಟು ಬೇಗ ತಿರ್ಗಿಸ್ಬೇಕು ಟಿವಿ, ಇಲ್ಲ ಅಂದ್ರೆ ಅದು ಮತ್ತೆ ಬರುತ್ತೆ. ಫಸ್ಟಿಂದ ಆಡ್ಬೇಕಾಗತ್ತೆ ಗೇಮು. ತಿರ್ಗ್ಸ್. ಅಬ್ಬಾ ಬಾ ಬಾ ಬಾ, ಈ ಥರ ಎಲ್ಲ ಆಟಗಳು ಬೇಡ. ಏನಿದ್ ಬಟ್ಟೆ? ಯಾವುದೋ ಒಂದು ವಸ್ತು ಮೇಲೆ ಬಟ್ಟೆ ಹೋದ್ ಸಾವಿರ ತಿರುಗ್ತಾ ಇದ್ದ ನನ್ನ ಕಡೆ.
ಈ ಡೋರ್ ಓಪನ್ ಆಗಲಿಲ್ಲ. ಕ್ರೋಬರ್ ಐತಿ ಇಲ್ಲಿ. ಕ್ರೋಬರ್ ಏನಕ್ಕೆ? ಕ್ರೋಬರ್ ತೆಗ್ದ ಇವನು. ಕ್ರೋಬರ್ ಬೇಗ ಇಡು ವಾಪಸ್ಸು. ಇಲ್ಲ, ಕ್ರೋಬರ್ ತೆಗ್ದ ಅಷ್ಟೇ. ಟಿ ವಿ ತಿರುಗಿಸು ಬೇಗ, ಇಲ್ಲಾಂದ್ರೆ ದೆವ್ವ ಬರೋದು. ಎಂಥ ಹಾರರ್ ಗೇಮ್ ಗುರು ಇದು, ನಾನು ಏನು ಫೈಂಡ್ ಔಟ್ ಮಾಡೋಕ್ಕೆ ಆಗ್ತಿಲ್ಲ. Yes yes you should keep that T V close as fast possible. ಬೇಗ ಹೋಗ್ಬಿಟ್ಟು ಅದನ್ನು ಕಬೋರ್ಡ್ನ ಕಬೋರ್ಡ ಏನಿದೆ ಬೀರೋನ ಏನೋ ಒಂದು ಬೇಗ ಮುಟ್ಬಿಟ್ಟು ಬರೋಣ. ಹ್ಞೂ ಬೇಗ ಈ ಸಲ ಏನು ಮಿಸ್ಟೇಕ್ ಮಾಡಲ್ಲ, ಬೇಗ ನಾವು ಟಿ ವಿ ತಿರ್ಗಿಸ್ಬೇಕಷ್ಟೇ. ನಾವು ನಮ್ಮ ವಿಷಯ ಏನು, ಬೇಗ ಟಿ ವಿ ಈ ಸಲ ನಾನು ಎದುರ್ಕೊಳಲ್ಲ, don't worry. So ಈಗ ಓಕೆ, ಅದು ಟಚ್ ಮಾಡಿಲ್ಲ ಅಂದ್ರೆ ತಿರುಗುತ್ತೆ ಅನ್ಸುತ್ತೆ, I think so. S, ಇವಾಗ ಇಲ್ಲಿ ನಾವು ಮೆಟ್ಲು ಮೇಲೆ ಹೋಗ್ಬೇಕು, ಆದರೆ ನಾವು ಹೋಗಲ್ಲ. ಒಂದು ಲೈಟ್ ಆನ್ ಆಗಬೇಕು. ಎಸ್, ಇವಾಗ ಬರ್ತಾನೆ ನೋಡ್ರಿ ಅವನು. ಬಂದ ನೋಡ್ರಿ, ಬಂದ ಬಂದ ಬಂದ. ಅದ ಹೋಗ್ಲಿ, ಅದು ವಿಚಿತ್ರ ಯಾವ್ದೋ ಪ್ರಾಣಿ. ಆಮೇಲೆ ಬಟ್ಟೆನೇ ಹಾಕಿಲ್ಲ. ಓಕೆ, ಹೋಗ್ಬಿಟ್ಟು ಟಿವಿ ತಿರುಗ್ಸೋಣ ಈಗ. ಅದು ಲೈಟ್ ಡೈರೆಕ್ಷನ್ ನೋಡ್ಬಿಟ್ಟು ಬರ್ತಾ ಇರೋದು, ಅದಕ್ಕೋಸ್ಕರ ಇದು ಬಟ್ಟೆ ತಿರುಗಿ ನಾನು ಎದುರ್ಕೊಳಲ್ಲ. ಸೊ ಇವಾಗ ಹೋಗ್ಬಿಟ್ಟು ಅದನ್ನು ಟಿ ವಿ ಆಫ್ ಮಾಡೋಣ. ಇಲ್ಲ ಬರ್ತಾನೆ, ದೆವ್ವ ಬರ್ತಾನೆ. Let's go. So ಮತ್ತೆ ಇಲ್ಲಿಗೆ ತಿರುಗ್ತು. ಸೊ ಬೇಗ ಆಫ್ ಮಾಡಬೇಕು, ಬೇಗ ಆಫ್ ಮಾಡಬೇಕು, ಬೇಗ ಆಫ್ ಮಾಡಬೇಕು, ಬೇಗ ಆಫ್ ಮಾಡಬೇಕು. ದೆವ್ವ ಬರೋ ಅಷ್ಟರಲ್ಲಿ. ಇಲ್ಲ, ನಾನು ಹೋಗೇ ಬರ್ಬೇಕು ಅಲ್ಲಿಗೆ. ಚೇರ್ ಮೂವ್ ಆಗ್ಬೇಕಿತ್ತಲ್ಲ, ಮೂವ್ ಆಗಿಲ್ಲ ಈ ಸಲ. ಓಕೆ ಓಕೆ, ಅಲ್ಲಿಗೆ ಹೋಗಿ ಬಂದೆ. ಈಗ ತಿರುಗಿಸು ಬೇಗ ಟಿ ವಿ. Let's go. ಇವಾಗ ಮತ್ತೆ ಮೇಲೆ ಹೋಗ್ಬೇಕು ನಾವು. ಐನೋ ಈ ಗೇಮ್ ಬಗ್ಗೆ ಗೊತ್ತಾಯ್ತು ನನಗೆ. ಇವಾಗ ಇಲ್ಲೊಂದು ಮೆಟ್ಲ ಮೇಲೆ ಲೈಟ್ ಬರುತ್ತೆ, ಮೇಲೆ ಹೋಗೋಕಂತ. ಅಯ್ಯ ಬರಲಿಲ್ಲ ಈ ಸಲ. ಆಗ್ಲಾಗ್ದಂಗೆ ಏನಾಗ್ತಿಲ್ಲ. ಬೇಗ ಬೇಗ ಟಿ ವಿ ತಿರುಗಿಸು, ಬೇಗ ತಿರುಗಿಸು. ಓಕೆ ಆಯಿತು, ಇಲ್ಲೊಂದು ಚೂರು ದೆವ್ವ ತಿರುಗುತ್ತೆ, ಈಗ ತಿರುಗಲಿಲ್ಲ. ಸೊ ಸ್ವಲ್ಪ ಚೇಂಜಸ್ ಆಗಿದೆ ಎಲ್ಲ. ಆಗ್ಲೇ ಆಗ್ದಂಗೆ ಏನೂ ಆಗ್ತಿಲ್ಲ. ಸೊ ಬೇಗ ಹೋಗ್ಬಿಟ್ಟು ಪಟ್ಟಣ ಟಿ ವಿ ತಿರುಗಿಸ್ಬೇಕು. ಫೈಂಡ್ ಔಟ್ ಆಗುತ್ತಾ ಈಗ? ಏನೋ ಹೊಸದೇನು ಬರ್ತಾನೆ ಇಲ್ಲ, ಅದೇ ತಿರುಗ್ತಾನೆ ಇದೆ. ವೆಯ್ಟ್. ಓಕೆ ಓಕೆ, ಆಯ್ತು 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 ಆಯ್ತು. ಇನ್ನೊಂಚೂರು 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 ಇನ್ನೊಂಚೂರು, ಪಟ್ ಪಟ್ ದೆವ್ವ ಬರುತ್ತೆ. ನಾನು ವಿನ್ ಆಗ್ಲೇಬೇಕು ಗೇಮ್ದು. ಓ ಈ ಸಲ ಏನು ಚೇಂಜಸ್ ಆಗ್ತಿಲ್ಲ, ಏನು ಫೈಂಡ್ ಮಾಡ್ಬೇಕು, ಏನು ಫೈಂಡ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಏನು ಬರ್ದವ್ರು ಸೇಮೇ ಬರ್ದವ್ರೆ. ಹೇ ಟೈಮ್ ವೇಸ್ಟ್ ಬೇಡ, ಟೈಮ್ ವೇಸ್ಟ್ ಬೇಡ, ಟೈಮ್ ವೇಸ್ಟ್ ಬೇಡ, ಟೈಮ್ ವೇಸ್ಟ್ ಬೇಡ. ಇಲ್ಲಿ ಬಂತು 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 ದೆವ್ವ, ಒಂದು ಸೌಂಡ್ ಜಾಸ್ತಿ ಆಯಿತು. ಓಕೆ ಓಕೆ, let's go. ಹಾಂ, ಈ ಸಲ ಬಂದೆ. ಇದು ದೆವ್ವ ಐತೆ, ಇಲ್ಲಿ ಕೈ ಐತೆ. ಕೈ ಯಾರ್ದು ಗೊತ್ತಿಲ್ಲ. ಹಾಂ, ಈಗ ಹೋಗಿ ಟಿ ವಿ ತಿರುಗಿಸು. ಹಾಂ, let's go. ಓ ಇಲ್ಲೊಂದು ದೆವ್ವ ಐತೆ, ದೆವ್ವ ಐತೆ, ದೆವ್ವ ಅಲ್ಲ ಗುರು, ಇದೇನಿದು ಏನೋ ಕಬ್ಬಳ ಹಂಗೆ ಬಟ್ಟೆ ಹಾಕಿಕ್ಕವ್ರೆ. ಜಿಗ್ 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 ಕ್ರೋಬಾರ್ ಮುಟ್ಟಲ್ಲ ನಾನು, ಟೈಮ್ ವೇಸ್ಟು. ಟಿ ವಿ ತಿರುಗಿಸು. ಈ ಬಂದಿದ್ದೆ ಬರ್ತಾ ಇತ್ತಲ್ಲ, ಒಂಚೂರು ಚೇಂಜ್ ಆಗ್ತಿಲ್ಲ. ಎಷ್ಟು ಸಲ ಟ್ರೈ ಮಾಡಿದ್ರು ಅಲ್ಲಿ ನೋಡ್ರಿ, ಎಲ್ಲೋ ಏನೋ ಇದೆ. ಇನ್ನೊಂಚೂರು ಟ್ರೈ ಮಾಡೋಣ ಹಿಂಗೆ ನೋಡೋಣ. ಲಾ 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 ಈಸಿ ಪೀಸಿ ಗೇಮ್ ಇದು. ನಾನು ಏನು ಇನ್ವೆಸ್ಟಿಗೇಟ್ ಮಾಡ್ತಾನೆ, ಕೈಗೇನಾದರೂ ಮುಟ್ಬೇಕಾ ನಾನು? ಕೈ ಮುಟ್ಟೋ ಅವಶ್ಯಕತೆನೂ ಏನಿಲ್ಲ. ಆಫ್ ಆಗು, ಆಫ್ ಆಗು. ಇದೇನಿದು? ಇಲ್ಲೇನೋ ಬೊಂಬೆ ಐತೆ ಒಟ್ಟಿನಲ್ಲಿ. ಏನು ಇನ್ವೆಸ್ಟಿಗೇಟ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಜಾಸ್ತಿ ಲೈಟಲ್ಲಿರುತ್ತೋ ದೆವ್ವ ಅಲ್ಲಿಗೆ ಬರ್ತಿದೆ. ಓ, ದೆವ್ವ ಬಂದಾಗ ಕ್ರೋಬರ್ ತೊಗೊಂಡು ಹೊಡಿಬೇಕಾ? ತಡ್ರಿ ತಡ್ರಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ಒಂದ್ಸಲ ಟ್ರೈ ಮಾಡ್ತೀನಿ, ದೆವ್ವ ಬಂದಾಗ ಕ್ರೋಬರ್ ತೊಗೊಂಡು ಹೊಡಿಬೇಕೇನೋ. ಇದು ಈ ಸಲನೂ ಡೋರ್ ಓಪನ್ ಆಗಿಲ್ಲ. ಈ ಸಲ ಎಲ್ಲ ಟಚ್ ಮಾಡ್ಕೊಂಬರ್ತೀನಿ. ಅವಾಗಿಂದ ಸುಮ್ಮನೆ ಹೋಗಿ ಬರ್ತಿದ್ದೆ, ಎಲ್ಲ ಟಚ್ ಮಾಡ್ಕೊಂಬರ್ತೀನಿ. ಇದನ್ನೇನು ಟಚ್ ಮಾಡೋ ಅವಶ್ಯಕತೆನೇ ಇಲ್ಲ, ಓದೋದದ್ದು ಅದು ವೇಸ್ಟ್ ಅದು. ಓ, ವರ್ಕ್ ಆಗ್ತಿಲ್ಲ. ದೆವ್ವ ಬರ್ತೈತೆ, ಬೇಗ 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 ಎಕ್ಸಿಟ್. Let's go. Touch ಮಾಡಿದೆ, ಸೇಮ್ ಇತ್ತು. ಸೊ ಈ ಸಲ ದೆವ್ವ ಬರ್ತೈತೆ. ಲೈಟ್ ಎಲ್ಸೋ ಲೈಟ್ ಸೋರ್ಸ್ ಎಲ್ಲಿರುತ್ತೋ ಅಲ್ಲಿಗೆ ದೆವ್ವ ಬರ್ತೈತೆ. ಹಾಂ ಓಕೆ, ಇಲ್ಲಿ ಮೆಟ್ಲ ಮೇಲೆ ಹೋಗೋ ಚಾನ್ಸ್ ಇಲ್ಲ ಈ ಸಲನು. ಹೋಗ್ಬಿಟ್ಟು ಬೇಗ ಟಿ ವಿ ಆಫ್ ಮಾಡಬೇಕು. ಎಸ್, ಇವಾಗ ಕ್ರೋಬರ್ ತೊಗೊತೀನಿ ನಾನು. ಆಗಲೇ ಹೇಳ್ದಂಗೆ ಕ್ರೋಬರ್ ತೊಗೊಳೋಣ ಈ ಸಲ, ನೋಡೋಣ ಏನಾಗುತ್ತೆ. ತಗೋ ಕ್ರೋಬರ್ ತಗೋ, ಕ್ರೋಬರ್ ತಗೋ, ಕ್ರೋಬರ್ ತಗೋ. ಗೇಟ್ ತೆಗಿಬೇಕನ್ಸುತ್ತೆ. ಗೇಟ್ ಗೇಟ್ ತೆಗಿ, ಗೇಟ್ ತೆಗಿ, ಗೇಟ್ ತೆಗಿ, ಬೇಗ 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 ಬೇಗ. ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು. ದೆವ್ವ ಬಂದು, ದೆವ್ವ ಬಂದು, ದೆವ್ವ ಬಂದು, ತಿರುಗ್ಸು ತಿರುಗ್ಸು ತಿರುಗ್ಸು. ಅದೇ ತಿರ್ಕೊಂತು. I think ಇದು ತೆಗಿಬೇಕೀಗ. ಕ್ರೋಬರ್ ತೆಗ್ದಿದ್ದೀನಿ. Yes, let's go. ಕ್ರೋಬರಿಂದ ತೆಗಿಬೇಕಿತ್ತಷ್ಟೇ. ಬೇಗ ಬೇಗ ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡಿ. ಟಿವಿ ಆಫ್ ಮಾಡಿ, ಟಿವಿ ಆಫ್. ಬಂದು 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 ಬಂದು. ಏನಾಯ್ತು? ಓ, ಟಿವಿ ತಿರ್ಕೊಂತು. ಆ ಆ ದೆವ್ವ ಎದ್ದೊಳ್ತು. ಏ, ಟಿವಿ ತಿರುಗ್ಸು, ಟಿವಿ ತಿರುಗ್ಸು, ತಿರುಗ್ತು. ಏ ಯಾರು ಗುರು ಇದು? ಬರ್ತಾನೆ ಬರ್ತಾನೆ ಬರ್ತಾನೆ, ಡಿಮ್ಮಾಯ್ತು. ತಿರುಗ್ಸು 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 ತಿರುಗ್ಸು. Let's go. ನೋಡ್ರಿ, ಇಲ್ಲಿ ಯಾರೋ ಹೋಗವ್ರೆ. ಈ ಸಲ ಕಿಟಕಿ ತೆಗಿ, I mean ತೆಗಿಬೋದಾ? ತೆಗಿಯೋಕ್ಕಾಗ್ತಿಲ್ಲ. ದೆವ್ವ ಬರ್ತಾವನೆ, ತಿರುಗ್ಸು ಬೇಗ. ತಿರುಗ್ಸೋಕೆ ಆಗ್ತಿಲ್ಲ. ವಾವ್, ತಿರುಗ್ತು ತಿರುಗ್. What the ಹೇ, ಯಾರನ್ನ ತಿಂತಾವನೆ ಒಟ್ಟಿನಲ್ಲಿ. ಟಿ ವಿ ಆ ಕಡೆ ತಿರುಗ್ತಿದೆ, ಅಲ್ಲಿ ಹೋಗಕ್ಕೂ ಆಗ್ತಿಲ್ಲ ನಾನು. ಡೋರ್ ಯಾರು ತಟ್ತಾವ್ರೆ ಜೊತೆಗೆ. ನೋಡ್ರಿ, ನೇಕೆಡ್ ಫುಲ್ಲು. ಟಿ ವಿ ತಿರುಗ್ತು. Let's go, let's go, let's don't go. ಹಾಂ, ಈ ಕಡೆ ಸೂಪರ್ ನಾರ್ಮಲ್, ಈ ಕಡೆ ಏನಿಲ್ಲ ಅಷ್ಟೊಂದು ಭಯ. ಟಿ ವಿ ತಿರುಗ್ಸು ಮಚ್ಚ, let's go. ತಿರುಗ್ತು. O, gate open ಆಯ್ತು ಈ ಸಲ. ಕ್ರೋಬಾರ್ ಬಿದ್ದೈತಲ್ಲ ನಂದು. A game made by Max Horror. ಹಾಂ, ಏನಾಯ್ತು? ಲೈಟ್ ಇಟ್ಟಿದೆ ಅಷ್ಟೇ.
End question mark ಬಂತು. ಓಕೆ, ಎಂಡ್ ಇದು ರಿಯಲಿ? ಯಾ ಓಕೆ ಗೈಸ್, ನಾನು ನೋಡಿದೆ ಎಲ್ಲ ಹುಡುಕ್ದೆ ಆನ್ಲೈನ್. ಅದು ಗೇಮ್ ಇರೋದೇ ಅಷ್ಟು ಗುರು, ನನಗೆ ಅರ್ಥನೇ ಆಗಿಲ್ಲ. ಅದೊಂದು ಶಾರ್ಟ್ ಹಾರರ್ ಗೇಮ್ ಅಷ್ಟೇ ಅದು. ಸೊ ಎನಿವೇ ನನಗಂತೂ ಮಜಾ ಬಂತು ಜಂಪ್ ಸ್ಕೇರ್ಸಿಂದ. ಸೊ ನಿಮಗೂ ಇಷ್ಟ ಆಗಿದೆ ಅನ್ಸುತ್ತೆ ಹಂಗೆ ವೀಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿಬಿಟ್ಟು ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ಯಾ ಒಂದು ಸೆಕೆಂಡಿಗೆ ಹಾರ್ಟ್ ಬೀಟ್ ಜಾಸ್ತಿ ಮಾಡಿತ್ತು ಆ ಗೇಮು. ಸೊ ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಚೆನ್ನಾಗಿತ್ತು ನಾರ್ಮಲ್ ಆಗಿ. ಶಾರ್ಟ್ ಹಾರರ್ ಗೇಮ್ಸ್ ಯಾರಿಗೆ ಇಷ್ಟ ಆಗುತ್ತೋ ಅವ್ರಿಗೆ ಇಷ್ಟ ಆಗಿರುತ್ತೆ. ಸೊ ಎನಿವೇ ಗೈಸ್, ಇನ್ನೊಂದು ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ಮತ್ತೆ ಈ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಎನಿವೇ ಗೈಸ್, ಇನ್ನೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.